ಬಂಧುಗಳೇ ನಮಸ್ಕಾರ. ತುಂಬ ದಿವಸದಿಂದ ಒಂದು ವಿಷಯ ನನ್ನ ಮನಸ್ಸಿಗೆ ಬರ್ತಾ ಇತ್ತು, ಅದನ್ನು ನಿಮ್ಮ ಎದುರುಗಡೆ ಹೇಳ್ತೀನಿ. ಮಕ್ಕಳು ಮನೆಯಲ್ಲಿ ಬರೆಯುವಾಗ ನಾನಾ ಭಂಗಿಗಳಲ್ಲಿ ಕೂತ್ಕೊಂಡು ಅವರು ಬರೀತಾರೆ. ಮನೆಯಲ್ಲಿ ಕೆಲವ್ರಿಗೆ ಅನುಕೂಲ ಇರೋರಿಗೆ ಟೇಬಲ್ ಚೇರ್ ಇರುತ್ತೆ. ಆ ಟೇಬಲ್ ಮತ್ತು ಚೇರ್ ಇರೋರು ಕೂಡ ಒಂದು ತಪ್ಪು ಮಾಡ್ತಾರೆ, ಅದಕ್ಕೆ ಜಾಸ್ತಿ ಜಾಗ ಬೇಕು ಅದಕ್ಕೆ ಟೇಬಲ್ ಮತ್ತು. ಆದರೆ ನೆಲದ ಮೇಲೆ ಕೂತ್ಕೊಂಡು ಬರೆಯುವಂಥ ಡೆಸ್ಕ್ ಏನಾದರೂ ಇದ್ದರೆ ಕಡಿಮೆ ಜಾಗ ಆಗುತ್ತೆ, ಬರೆಯೋದಕ್ಕೆ ಒಂದು ಶಿಸ್ತು ಬರುತ್ತೆ, ಬರೆಯೋದಕ್ಕೆ ಒಂದು ಗೌರವ ಬರುತ್ತೆ. ಆದರೆ ಈ ಥರ ಒಂದು ಡೆಸ್ಕನ್ನು ಎಲ್ಲಿ ಸಿಗತ್ತೆ? ಆದರೆ ರೆಡಿಯಾಗಿ ಈ ಥರ ಡೆಸ್ಕು ಎಲ್ಲೂ ಮಾರ್ಕೆಟಲ್ಲಿ ಸಿಗಲ್ಲ. ಅದು ಕಾರ್ಪೆಂಟ್ರನ್ನೋ ಯಾರನ್ನೋ ಹುಡುಕೊಂಡು ಹೋಗೋಣ ಅಂತ ಹೇಳಿದ್ರೆ ಅವರು ಸಿಗೋದು ಕಷ್ಟ, ಫ್ಯಾಬ್ರಿಕೇಟರು, ಕಾರ್ಪೆಂಟ್ರು. ಅದಕ್ಕೆ ಮನೆಯಲ್ಲೇ ಬೇಕಾದರೆ ಮನೆಯ ತಾಯಂದರೂ ಕೂಡ ಸುಲಭವಾಗಿ ಮಾಡ್ಕೊಳ್ಬೋದಾಗಿರುವಂಥ ಒಂದು ಡೆಸ್ಕಿನ ವಿಷಯ ನಾನು ಹೇಳಬೇಕು ಅಂತ ಇವತ್ತು ಯೋಚನೆ ಮಾಡಿದ್ದೀನಿ. ಅದು ಪೋರ್ಟಬಲ್ ಫ್ಲೋರ್ ಡೆಸ್ಕ್ ಅಂತ. ಹೊತ್ಕೊಂಡು ಹೋಗ್ಬೋದು ಅದನ್ನು. ಅಂದರೆ ರೂಮಲ್ಲಿ ಕೂತ್ಕೊಂಡು ಅದನ್ನು ಉಪಯೋಗಿಸ್ಬೋದು, ಅಡುಗೆ ಮನೆಗೆ ತೊಗೊಂಡು ಹೋಗ್ಬೋದು, ಹಾಲ್ನಲ್ಲಿ ಇಟ್ಕೋಬೋದು, ಅಥವಾ ಮನೆ ಮೇಲೆ ಟೆರೇಸಿಗೆ ಬೇಕಾದರೂ ತೊಗೊಂಡು ಹೋಗ್ಬೋದು. ಹೀಗೆ ಪೋರ್ಟಬಲ್ ಅದು ನೆಲದ ಮೇಲೆ ಕೂತ್ಕೊಂಡು ಬರಿಬೋದಾಗಿರುವಂಥದ್ದು. ಯಾಕೆ ಅಂದರೆ ಜಾಗ ಜಾಸ್ತಿ ಬೇಕಾಗಲ್ಲ ಅದಕ್ಕೆ. ಟೇಬಲ್ ಚೇರ್ ಇರುವಂಥವ್ರು ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಟೇಬಲ್ ಮೇಲೆ ಬರೆಯುವಾಗ ಜಾಸ್ತಿ ತಲೆ ಬಗ್ಗಿಸಿ ಬರೀತಾರೆ. ಅದರಿಂದ ತಕ್ಷಣ ಏನು ಪರಿಣಾಮ ಆಗಲ್ಲ. ದೀರ್ಘಕಾಲ ಹಾಗೆ ಮಾಡೋದರಿಂದ ಖಂಡಿತ ಬೆನ್ನು ನೋವು ಮತ್ತು ಭುಜ ನೋವು ಅಥವಾ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ, ಅದು ಬರೋದು ನಿಶ್ಚಿತ. ಅದು ಬೆನ್ನು ನೋವು ಅಥವಾ ಸ್ಪಾಂಡಿಲೈಟಿಸ್ ಇದೆಯಲ್ಲ, ಇದು ನಮ್ಮ ಲೈಫ್ ಸ್ಟೈಲ್ ಇದೆಯಲ್ಲ, ಜೀವನ ಶೈಲಿಯ ಪರಿಣಾಮದಿಂದಾಗಿ ಬರುವಂಥ ಒಂದು ದೋಷ ಅದು. ಅದಕ್ಕೇನೆ ತುಂಬ ದಿವಸದಿಂದ ನನಗೆ ಅನಿಸ್ತಾ ಇತ್ತು, ಮನೆಯಲ್ಲಿ ಪಾಲಕರೇ ಮಾಡ್ಕೊಳ್ಬೋದಾಗಿರುವಂತಹ, ಹೆಚ್ಚು ಖರ್ಚಿಲ್ಲದೆ ಮಾಡ್ಕೊಳ್ಬೋದಾಗಿರುವಂಥ ಒಂದು ಫ್ಲೋರ್ ಡೆಸ್ಕ್ ವಿಷಯ ನಾನು ಹೇಳಬೇಕು ಅಂಥೇಳಿ ಅದನ್ನು ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಡೆಮೋ ಮಾಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವುದು, ಏನು ಸಿದ್ಧತೆ ಮಾಡ್ಕೋಬೇಕು ಮತ್ತು ಹೆಂಗೆ ಜೋಡಿಸ್ಬೇಕು ಅನ್ನೋದೆಲ್ಲವನ್ನೂ ಹೇಳ್ತೀನಿ. ಇದು ನಿಮಗೆ ಉಪಯೋಗ ಆಗತ್ತೆ ಅಂತ ಭಾವಿಸಿದ್ದೀನಿ. ಈಗ ನೋಡಿ, ನಾನು ಹೇಳ್ತೀನಿ. ಇದೇ ನಾನು ಹೇಳುವಂಥ ಡೆಸ್ಕು.
ಇದನ್ನು ಹೀಗೆ ಇಟ್ಕೊಂಡು ಕೂತ್ಕೋಬೋದು. ಇಳಿಜಾರಾಗಿದೆ ಇದು, ಸುಮಾರು 20 ಡಿಗ್ರಿಯಷ್ಟು ಇಳಿಜಾರಾಗಿದೆ. ತಲೆ ತುಂಬ ಬಗ್ಗಿಸ್ಬೇಕಾಗಲ್ಲ. ಬೇಕಾದರೆ ಈ ಡೆಸ್ಕನ್ನು ಇದ್ರ ಕಾಲನ್ನು ಇದ್ರ ಕೆಳಗಡೆ ಹಾಕಿ ಹೀಗೆ ಬೇಕಾದ್ರೂ ನಾವು ಬರೀತಾ ಕೂತ್ಕೋಬೋದು, ಗೋಡೆ ಬರ್ಕೊಂಡು ಅದು. ಈಗ ಈ ಡೆಸ್ಕನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ, ಗಮನಿಸಿ. ಈಗ ಡೆಸ್ಕ್ ತಯಾರಿಸೋದು ಹೇಗೆ ಅಂತ ನೋಡೋಣ. ಮೊದಲು ಅದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಹೇಳ್ತೀನಿ. ಇದು ಮೊದಲನೇದು, ಇದು ಕಟ್ ಮಾಡಿ ಇಟ್ಟಿದ್ದೀನಿ. 1 inch pipe, PVC pipe. ಅದು 8.5 ಅಡಿ ಕೊಟ್ಟರೆ ಅಷ್ಟೇ ಸಾಕು. ಇಲ್ಲ ಅವರು 8.5 ಅಡಿ ಕೊಡಲ್ಲ ಅಂದರೆ 9 ಅಡಿದು ತಗೋಬೇಕು, 9 ಫೀಟ್. ಇದು ಮೊದಲನೇ ವಸ್ತು. ಇನ್ನು ಇದು ಟಿ ಜಾಯಿಂಟ್ಸ್ ಅಂತ ಕರೀತಾರೆ. ಇಂಥದ್ದು 6 ಬೇಕಾಗುತ್ತೆ. ಇದು ಎಲ್ಬೋ ಅಂತ ಕರೀತಾರೆ, ಎಲ್ ಥರ ಅದು ಬೆಂಡ್ ಆಗಿರುತ್ತೆ ನೋಡಿ, ಎಲ್ ಬೆಂಡ್ ಅದು. ಇದು ಎಂಡ್ ಕ್ಯಾಪ್ ಅಂತ ಹೇಳ್ತಾರೆ, ಪೈಪಿಗೆ ತುದಿನಲ್ಲಿ ಸೇರಿಸುವಂಥದ್ದು. ಇದು 6 ಬೇಕು. ನಾನು ನಿಧಾನಕ್ಕೆ ಹೇಳ್ತಾ ಇದ್ದೀನಿ, ನೀವು ಬೇಕಾದರೆ ಗುರುತು ಹಾಕ್ಕೊಳ್ಬೋದು ಯಾವ್ಯಾವ್ದು ಎಷ್ಟೆಷ್ಟು ಬೇಕು ಅಂಥೇಳಿ. ಒಂದು ಈ ಥರದ್ದು, ಇದು ಪ್ಲಾಸ್ಟಿಕ್ ಶೀಟ್, ಇದು ಗ್ಲಾಸ್ ಅಲ್ಲ, ಇದು ಗ್ಲಾಸ್ ಥರ ಟ್ರಾನ್ಸ್ಪರೆಂಟ್ ಇದೆ ನೋಡಿ. ಈ ಥರದ್ದು ಗ್ಲಾಸ್ ಮತ್ತು ಪ್ಲೈವುಡ್ ಮಾರಾಟ ಮಾಡುವ ಅಂಥ ಅಂಗಡಿಗಳಲ್ಲಿ ಈ ಥರದ್ದು ಸಿಗುತ್ತೆ. ಟ್ರಾನ್ಸ್ಪರೆಂಟೇ ಬೇಕು ಅಂತ ಇಲ್ಲ. ಈ ಥರ ನಿಮ್ಗೆ ಅನುಕೂಲವಾಗಿರೋ ಪ್ಲೈವುಡ್ ಬೇಕಾದರೆ ತಗೊಳ್ಬೋದು ಅದು, ಅಥವಾ ಬೇರೆ ಶೀಟ್, ಡೆಕೋಲ್ಯಾಮ್ ಶೀಟ್ ಇರೋದು ಸಿಗುತ್ತೆ, ಈ ಥರ ದಪ್ಪ ಇರೋದು. ಸುಮಾರು ಇದೊಂದು 2-3 mm ಏನೋ ಇದೆ ಇದ್ರ ಥಿಕ್ನೆಸ್. ಇದು ಎಷ್ಟಿದೆ ಉದ್ದ ಅಂದರೆ ಇದು 2 ಅಡಿ ಇದೆ, ಇದು 1.25 ಅಡಿ ಇದೆ, ಅಂದರೆ 15 ಇಂಚು. ಇದು 24 ಇಂಚು, ಇದು 15 ಇಂಚು ಇದೆ. ಆ ಥರದ್ದು ಕಟ್ ಮಾಡಿ ಪೀಸೇ ತಗೋಬೋದು. ಇದು ಒಟ್ಟು 3 ಸ್ಕ್ವೇರ್ ಫೀಟ್ ಆಗುತ್ತೆ, 3 ಸ್ಕ್ವೇರ್ ಫೀಟ್. 1 ಸ್ಕ್ವೇರ್ ಫೀಟ್ಗೆ ಇಷ್ಟು ಅಂತ ಬೆಲೆ ಇರುತ್ತೆ. ಇದೊಂದು ಹ್ಯಾಕ್ಸಾ ಬ್ಲೇಡ್ ಅಂತ ಹೇಳ್ತಾರೆ. ಈ ಪೈಪನ್ನೆಲ್ಲ ಕಟ್ ಮಾಡಲಿಕ್ಕೆ ಅಂತ ಈ ಥರದ್ದೊಂದು ಬೇಕಾಗುತ್ತೆ, ಅದನ್ನು ತಗೊಳ್ಬೇಕಾಗುತ್ತೆ. ಇನ್ನೊಂದು ವಿಷಯ, PVC gum ಅಂತ ಇರುತ್ತೆ. ಆ PVC gum ಅದನ್ನು ಕೂಡ ನಾವು ತಗೋಬೇಕಾಗುತ್ತೆ. ಇನ್ನು ಈ PVC pipe ಇದೆಯಲ್ಲ, ಅದರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಇದೆ. ನಾನು ತಗೊಂಡು ಬಂದಿರೋದು ಇಲ್ಲಿ ಮೀಡಿಯಂ ಕ್ವಾಲಿಟಿದು, ಇನ್ನೂ ಹೈಯರ್ ಕ್ವಾಲಿಟಿದು ಇರುತ್ತೆ, ಇನ್ನೂ ಲೋಯರ್ ಕ್ವಾಲಿಟಿದು ಇರುತ್ತೆ. ಆದರೆ ನನಗನ್ಸೋದು ಇನ್ನೂ ಕಡಿಮೆ ಕ್ವಾಲಿಟಿದಿದ್ರೂ ಸಾಕು. ನೀಲಿ ಬಣ್ಣದ ಪೈಪ್, ನೀರಿನ ಪೈಪ್ ಅದು ಸಾಕು ಅದು ಅಂತ ಅನಿಸುತ್ತೆ. ಅವಾಗ ಕಡಿಮೆ ಖರ್ಚಲ್ಲೇ ಆಗುತ್ತೆ ಅದು. ಇದೆಲ್ಲ ಮೆಟೀರಿಯಲ್ ಕಾಸ್ಟ್ ಇದೆಯಲ್ಲ, ಅದು ಸುಮಾರು ಒಂದು 900 ರೂಪಾಯಿ ಒಳಗಡೆನೇ ಆಗುತ್ತೆ. ನಾನು ಸ್ವಲ್ಪ ಒಳ್ಳೆ ಕ್ವಾಲಿಟಿಗೆ ತಂದಿರೋದ್ರಿಂದ. ನೀವು ಇನ್ನೂ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳೋದಾದರೆ, ಕಡಿಮೆ ಮಟ್ಟದ್ದೇ ತಗೊಳ್ಳೋದಾದರೆ 600 ರೂಪಾಯಿಯಲ್ಲ ನೀವು ಈ ಥರದ್ದೊಂದು ಕತ್ತಲಿ ನೀವೇ ಮಾಡ್ಕೋಬೋದು. ಕಾರ್ಪೆಂಟ್ರ್ ಬೇಕಾಗಿಲ್ಲ ಅಥವಾ ಫ್ಯಾಬ್ರಿಕೇಟರ್ ಬೇಕಾಗಿಲ್ಲ. ಈಗ ಮೊಟ್ಟ ಮೊದಲು ನಾವು ಮಾಡಬೇಕಾಗಿರುವಂಥ ಕೆಲಸ ಅಂದರೆ 9 ಅಡಿ ಉದ್ದದ ಈ ಥರ ಪೈಪ್ ತಗೊಂಡಿರ್ತೀವಲ್ಲ, ಅದನ್ನು ಬೇರೆ ಬೇರೆ ಆ ಭಾಗ ಆಗಿ ಕಟ್ ಮಾಡ್ಕೋಬೇಕು ಈ ಹ್ಯಾಕ್ಸಾ ಬ್ಲೇಡಿಂದ. ಅದನ್ನು ಮೆಜರ್ ಮಾಡಿಕೊಂಡು, ಆಯಿತಾ? ಅದನ್ನು ಕಟ್ ಮಾಡುವಾಗ ಯಾವಾಗಲೂ ಸಾಧ್ಯವಾದಷ್ಟು ನಾವು ನೆಟ್ಟಿಗೆ ಕಟ್ ಮಾಡಬೇಕು, ನೋಡಿಕೊಂಡು. ಯಾವುದಾದ್ರೂ ಒಂದು ಟೇಬಲ್ ಮೇಲೋ ಬೆಂಚ್ ಮೇಲೋ ಇಟ್ಕೊಂಡು ಕಟ್ ಮಾಡಿದ್ರೆ ಒಳ್ಳೇದಿರುತ್ತೆ. ಕಾಲನ್ನು ಇದಕ್ಕೆ ಒತ್ತಿ ಹಿಡಿದು ಅದನ್ನು ಕಟ್ ಮಾಡ್ಬೋದು. ಹೇಗಿರಬೇಕು ಕಟ್ ಮಾಡಿರೋದು ಅಂದರೆ, ಇದನ್ನು ನಿಲ್ಲಿಸಿದ್ರೆ ಅದು ನೆಟ್ಟಿಗೆ ನಿಲ್ಲಬೇಕು, ನಿಮ್ಗೆ ಸೊಟ್ಟ ಆಗೋ ಥರ ನಿಲ್ಲಬಾರ್ದು. ಅವಾಗ ನೀವು ಕಟ್ ಮಾಡಿರೋದು ಸರಿ ಇದೆ ಅಂತ. ಹಾಗೆ ಮಾಡಬೇಕಾದ್ರೆ ಏನು ಮಾಡಬೇಕಾಗುತ್ತೆ ಅಂದರೆ, ನಾವು ಸಾಮಾನ್ಯವಾಗಿ ಒಂದು ಕಡೆ ಅಳತೆ ತೊಗೊಂಡ್ಬಿಡ್ತೀವಿ, ಟರ್ನ್ ಮಾಡಿ ಇನ್ನೊಂದು ಕಡೆ ಅಳತೆ, ಇನ್ನೊಂದು ಕಡೆ ಅಳತೆ, ಒಂದು 4 ಕಡೆ ಅಳತೆದು ಚುಕ್ಕೆ ಇಟ್ಬಿಟ್ಟು ಅದನ್ನು ಸೇರಿಸಿ ಆಮೇಲೆ ಕಟ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅದು. ಈಗ ಏನು ಪೀಸ್ ಮಾಡಬೇಕು ಅಂತ ಹೇಳ್ತೀನಿ, ನೀವು ಬೇಕಾದರೆ ಗುರುತು ಹಾಕ್ಕೊಳ್ಳಿ. ಇದು 22 ಇಂಚಿಂದು 2 ಪೈಪ್ ಬೇಕು. ಇದು 8 ಇಂಚಿಂದು ಪೈಪ್ ಬೇಕು, 4. ಇದು ಕಾಲ್ಗೆ, ಇದ್ರದ್ದು ಕಾಲ್ಗೆ. ಇದು 5 ಇಂಚಿನ ಪೈಪು 2 ಬೇಕು. ಇದು 3 ಇಂಚಿನ ಪೈಪು 2 ಬೇಕು. ಇದೆಲ್ಲ 2 ಇಂಚಿನ ಪೈಪು 4 ಬೇಕು. ಹೀಗೆ ಒಟ್ಟು 14 ಪೀಸ್ ಇದೆ. 2 4 6 2 8 2 10 4 14 ಪೀಸ್ ಇರುತ್ತೆ, ನೆನಪಿಟ್ಕೊಳ್ಳಿ. ಈಗ ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಮೊಟ್ಟ ಮೊದಲನೇದು ಮೇಲ್ಗಡೆ ನಾವು ಹಾಕುವಂಥ ಫ್ರೇಮನ್ನು ಮಾಡಿಟ್ಕೋಬೇಕಾಗುತ್ತೆ. ಈಗ ನೋಡಿ ತೋರಿಸ್ತೀನಿ ಮೇಲ್ಗಡೆ ಫ್ರೇಮ್ ಮಾಡೋದು ಹೇಗೆ ಅಂತ ಹೇಳಿ. ಇದು 5 ಅಡಿದು ಈ ಥರ ಪೈಪ್ ತಗೋಬೇಕು, ಈ ಕಡೆಗೊಂದು ಆ ಕಡೆಗೊಂದು ಹಾಕೋದು. ಹಾಗೆ ಇನ್ನೂ ಒಂದು, ಇದು 5 ಅಡಿದು ಈ ಕಡೆ ಕ್ಲೀನಾಗಿ ಹೋಗುತ್ತೆ, ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಹಾಗೆ ನೋಡಿದ್ರೆ ಫೆವಿಕಾಲ್ ಬೇಕು ಅಂತ ಇಲ್ಲ, ಈಗ ಸೇರ್ಸಾಗಿದೆ, ಆಯಿತಾ? ಇದಕ್ಕೆ 2 ಇಂಚಿಂದು ಪೈಪನ್ನು ಈ ಕಡೆ ಸೇರಿಸ್ಬೇಕು.
ಇಲ್ಲಿ ನೋಡಿ, ಒಟ್ಟಿನಲ್ಲಿ ಇಲ್ಲಿ 4 ಎಲ್ಬೋ ಇದೆ, ಆಯಿತಾ? ಅದರ ಜೊತೆಗೆ 5 ಇಂಚಿಂದು 2 ಪೈಪು, 2-2 ಇಂಚಿಂದು ಈ ಕಡೆ 2, ಆ ಕಡೆ 2, ಒಟ್ಟು 4 ಇದೆ ಇದು. ಇದನ್ನು ಹೀಗೆ ಸೇರಿಸ್ತೀನಿ. ಇದು 22 ಇಂಚಿಂದು ಪೈಪ್ ಇದು. ಎರಡನ್ನು ಒಟ್ಟಿಗೆ ಹಾಕಿದ್ರೆ ಸರಿ ಹೋಗುತ್ತೆ ನೋಡಿ. ಇದು ಮೇಲ್ಗಡೆದು ಫ್ರೇಮ್ ಆಯ್ತದು. ಈಗ ಇದು ಮುಂಭಾಗ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಎಲ್ಬೋ ಹಾಕ್ತಾ ಇದ್ದೀನಿ ನಾನು. ಈ ಕಡೆನೂ ಒಂದು ಎಲ್ಬೋ ಹಾಕ್ತಾ ಇದ್ದೀನಿ, ಆಯಿತಾ? ಇಲ್ಲಿ ಒಂದು ಟಿ ಜಾಯಿಂಟ್ ಹಾಕ್ತಾ ಇದ್ದೀನಿ, ಈ ಕಡೆನೂ ಒಂದು ಟಿ ಜಾಯಿಂಟ್ ಹಾಕ್ತಾ ಇದ್ದೀನಿ, ಆಯಿತಾ? ಈಗ ನೋಡಿ, 4 ಕಾಲು, ಇದು ಮುಂದ್ಗಡೆ 2 ಕಾಲು, ಇದು ಹಿಂದ್ಗಡೆ 2 ಕಾಲು ಆಗುತ್ತೆ ಅದು. ಈಗ ಕಾಲುಗಳನ್ನು ಸೇರಿಸ್ತಾ ಹೋಗ್ತೀನಿ. 1, 2, 3, 4 ಕಾಲುಗಳಾಯಿತು ಈಗ, ಆಯಿತಾ? ಈಗ ಇಲ್ಲಿ ಎಲ್ಲ ಪರ್ಪೆಂಡಿಕ್ಯುಲರ್ ಆಗಿರೋ ಥರ ನೋಡ್ಕೋಬೇಕು. ಆ ಥರ ಆದಮೇಲೆ ನೀವು ಗಮ್ ಹಾಕ್ಬೋದು, PVC gum ಅದು. ಇದು 3 ಇಂಚಿನ ಪೈಪ್ ಇದು. ಇಲ್ಲಿ ಹಾಕ್ತೀನಿ, ಇಳಿಜಾರಾಗಿ ಬರಬೇಕಲ್ಲ, ಅದಕ್ಕೋಸ್ಕರನೇ ಆಯಿತು. ಇನ್ನು ಎಂಡ್ ಕ್ಯಾಪ್ ಇದೆ ನೋಡಿ, ಒಟ್ಟು 6 ಇದೆ. ಇಲ್ಲೊಂದು ಕ್ಯಾಪ್ ಹಾಕ್ತೀನಿ, ಇಲ್ಲೊಂದು ಕ್ಯಾಪ್ ಹಾಕ್ತೀನಿ, ಆಯಿತಾ? ಈ ಕಾಲುಗಳ ತುದಿಗೆಲ್ಲ ಒಂದೊಂದು ಕ್ಯಾಪ್ ಹಾಕ್ತೀನಿ. ಇದಕ್ಕೆ ಗಮ್ ಹಾಕಬೇಕು ಅಂತಲೇ ಇಲ್ಲ, ಇದು ತುಂಬ ಲೈಟ್ ವೆಯ್ಟ್ ಇದು, ಅದಕ್ಕೆ ಪೋರ್ಟಬಲ್, ಬೇಕಾದರೆ ಎಲ್ಲಿ ಬೇಕಾದ್ರೆ ಅದು ತೊಗೊಂಡು ಹೋಗ್ಬೋದು, ಆಯಿತಾ? ಈಗ ಕಾಲುಗಳು ಎಲ್ಲ ರೆಡಿ ಆಯಿತು, ಆಯಿತಾ? ಈಗ ನೋಡಿ, ಇನ್ನು ಮುಂದೆ ಮಾಡಬೇಕಾಗಿರೋದೇನು ಅಂದರೆ, ಇದು ಈ ಶೀಟ್ ಇದೆಯಲ್ಲ, ನಾನು ಹೇಳಿದೆ ಪ್ಲೈವುಡ್ ಬೇಕಾದರೂ ತಗೋಬೋದು, ಚೀಪ್ ಆಗುತ್ತೆ ಅದು ಇದಕ್ಕಿಂತನೂ. ಇದು ಸ್ವಲ್ಪ ಕಾಸ್ಟ್ಲಿ ಇದು. ಆದರೆ ಪ್ಲೈವುಡ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿಗೆ ಮತ್ತು ಇಲ್ಲಿಗೆ ಇಲ್ಲಿಗೆ ಇದು ಸ್ಕ್ರೂ ಹಾಕಿ ಟೈಟ್ ಮಾಡಬೇಕಾಗತ್ತೆ, ಕಾರ್ಪೆಂಟರ್ ಬೇಕಾಗತ್ತೆ. ಇದನ್ನಾದರೆ ನೋಡಿ, ಇಲ್ಲಿ 4 ಕಡೆ ಇಲ್ಲಿ ಸ್ವಲ್ಪ ರಫ್ ಮಾಡ್ಕೋಬೇಕು. ಈ ಭಾಗದಲ್ಲಿ ನೈಸ್ ಆಗಿದ್ದರೆ ಗಮ್ ಚೆನ್ನಾಗಿ ಕೂತ್ಕೊಳ್ಳೋದಿಲ್ಲ. ಇದರಿಂದ ಹೆಕ್ಸಾ ಬ್ಲೇಡಿಂದ ಸ್ವಲ್ಪ ರಫ್ ಮಾಡಿದ್ರೆ ಆಯ್ತದು. ಆದಮೇಲೆ ಕರೆಕ್ಟಾಗಿ ಇದು ಶೀಟ್ ಕೂತ್ಕೊಳ್ಳುತ್ತೆ. ನಾನು ಹೇಳಿರೋ ಅಳತೆ ಥರನೇ ನೀವು ತಗೊಂಡ್ರೆ ಅದನ್ನು ಗಮ್ ಹಾಕಿದ್ರೆ ಕೂತ್ಕೊಳ್ಳುತ್ತೆ, ಆಯಿತಾ? ಈ ಥರ ನೀವು ತಯಾರು ಮಾಡಿರುವಂಥ ಡೆಸ್ಕ್ ಇದು ಎಷ್ಟು ಹಗುರ ಅಂದರೆ 2 kgನೂ ಇರಲ್ಲ ಇದು ತೂಕ, ತುಂಬ ಹಗುರ, ಲೈಟ್ ವೆಯ್ಟ್ ಅದು. ಎತ್ಕೊಂಡು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಆ ಥರದ್ದಿದೆ. ಇದು ಆ್ಯಂಗಲ್ ಇದೆಯಲ್ಲ, 20 ಡಿಗ್ರಿ ಇರುತ್ತೆ ಕರೆಕ್ಟಾಗಿ. ಅಷ್ಟು ಇಳಿಜಾರಾಗಿದ್ದರೆ ನೀವು ಕುತ್ತಿಗೆನ ತಲೆ ತಗ್ಗಿಸ್ದೇನೆ ಆರಾಮಾಗಿ ಓದೋದು, ಬರೆಯೋದು ಏನು ಬೇಕಾದರೆ ಮಾಡ್ಬೋದು. ಕಡಿಮೆ ಖರ್ಚಲ್ಲಿ ನೀವೇ, ನಾವು ಮಕ್ಕಳ ಶಿಕ್ಷಣಕ್ಕೆ ಅಂತ ಎಷ್ಟೊಂದು ಹಣ ಖರ್ಚು ಮಾಡ್ತೀವಿ, ಅವರು 20 ವರ್ಷದವರೆಗೂ ವಿದ್ಯಾರ್ಥಿಗಳಾಗೋವರೆಗೂ ಅವ್ರು ಬರೀತಾನೆ ಇರಬೇಕಾಗತ್ತೆ. ಈ ಥರ ನೀವು ಅವರಿಗೆ ಡೆಸ್ಕ್ ತಯಾರು ನೀವೇ ಮಾಡಿಕೊಡ್ಬೋದು, ಅಥವಾ ಇದನ್ನು ಬೇರೆ ಯಾರಿಗಾದ್ರೂ ನಿಮ್ಮ ಪರಿಚಯ ಇರುವಂತಹ ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೆ ಗಿಫ್ಟ್ ಮಾಡಿಬಿಟ್ಟು ಗಿಫ್ಟ್ ಕೊಡ್ಬೋದು. This is the best gift for their life ಅದು. ಮತ್ತು ಇದು ಮನೇಲಿ ಇಬ್ಬರು ಮಕ್ಕಳಿದ್ದರೆ ಇದನ್ನು ದೊಡ್ಡವ್ರಿಗೆ ನೀವು ಮಾಡಿಕೊಡ್ತೀರಾ ಅಂತ ಇಟ್ಕೊಳ್ಳಿ, ಚಿಕ್ಕವ್ರಿಗೂ ಆಗುತ್ತೆ ಇದು, ಆಯಿತಾ? ಅಷ್ಟೇ ಅಲ್ಲ, ಇದೇನು ಕೊಳೆತು ಹೋಗುವಂಥದ್ದಲ್ಲ ಇದು. ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಬೇಕಾದರೆ ಪಾಸ್ ಆನ್ ಮಾಡ್ಬೋದು. ನಾನು ಸುಮಾರು ಒಂದು 18 ಈ ಡೆಸ್ಕ್ದು ಉಪಯೋಗಗಳನ್ನು ಲಿಸ್ಟ್ ಮಾಡಿದ್ದೀನಿ, ಆಮೇಲೆ ಹೇಳ್ತೀನಿ. ಡೆಸ್ಕ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವಾ? ತುಂಬ ಸುಲಭ ಇದೆ. ಇನ್ನೊಂದು ವಿಷಯ ಹೇಳ್ತೀನಿ ನಾನು. ಈ ಡೆಸ್ಕ್ ಹೀಗೆ ಇರುತ್ತಲ್ಲ, ಕೆಲವು ಸರಿ ಇದ್ರ ಮೇಲೆ ಇಟ್ಕೊಂಡಿರುವಂಥ ಪುಸ್ತಕ ಜಾರ್ ಹೋಗ್ಬೋದು. ಇದು ಬೀಡಿಂಗ್ ಅಂತ ಕರೀತಾರೆ. 2 ಅಡಿ ಅಗಲ ಇದೆ. ಇದನ್ನು ಕರೆಕ್ಟಾಗಿ ಇಲ್ಲಿ ಕೆಳಗಡೆ ಫಿಕ್ಸ್ ಮಾಡಿದ್ರೆ ಆಗ ಪುಸ್ತಕಗಳು ಯಾವುದನ್ನು ಜಾರೋದಿಲ್ಲ. ಅದು ಹೀಗೆ ಬೇಕಾದರೂ ಮಾಡ್ಬೋದು ಇದನ್ನು ಬೀಡಿಂಗ್, ಆಯಿತಾ? ಈ ಥರದ್ದು ನಾನು ಇಲ್ಲಿ ಕೈನಲ್ಲಿ ಇಟ್ಕೊಂಡಿರೋದು ಇದು ವುಡನ್, ಇದು ಮರದಿಂದ ಮಾಡಿರೋದು. ಪ್ಲಾಸ್ಟಿಕ್ದು ಕೂಡ ಸಿಗುತ್ತೆ. ಇದನ್ನು ಒಂದು 4 ಕಡೆ ಉದ್ದಕ್ಕೂ ಏನು ಹಾಕಬೇಕಾಗಿಲ್ಲ ನೀವು ಗಮ್ಮು, ಒಂದು 4 ಕಡೆ ಅದನ್ನು ಹಾಕಿದ್ರೆ ಸಾಕು. ಇನ್ನೂ ಒಂದು ಕೆಲಸನೂ ಬೇಕಾದರೆ ಮಾಡ್ಬೋದು. ಇನ್ನು ಸ್ವಲ್ಪ ಇನ್ನು 1 ಇಂಚು ಉದ್ದದ್ದು ಈ ಥರ ಶೀಟ್ ನೀವು ತಗೊಂಡ್ರೆ ಇದನ್ನು ಹಿಂದಿನಿಂದ ನೀವು ಕೊಟ್ಟರೆ ಅವಾಗ ಗಮ್ಮು ಸ್ಕ್ರೂ ಏನು ಬೇಡ, ಅಲ್ಲಿ ಮೇಲೆ ಅದು ತಡೆಯೋದ್ರಿಂದ ಅದು ಜಾರೋದಿಲ್ಲ ಶೀಟ್ ಅದು. ಆ ಥರ ನೀವು ಮಾಡ್ಬೋದು ಅದನ್ನು. ಹೀಗೆ ತಿರುಗಿಸಿಟ್ಕೊಂಡ್ರೆ ಅದು ಟೇಬಲ್ ಆಗುತ್ತೆ ನೋಡಿ. ಹೀಗೆ ಗಮ್ ಇಲ್ಲದೇನೋ ಅಂದರೆ ಇದನ್ನು ಸೇರಿಸ್ಲಿಕ್ಕೆ ಗಮ್ ಬೇಕಾಗುತ್ತೆ, ಫಿಕ್ಸ್ ಮಾಡೋದು ಬೇಡ. ಅದು ಇದಿಷ್ಟು ಡೆಸ್ಕನ್ನು ಬೇಕಾದರೆ ಡಿಸ್ಮೆಂಟ್ಲ್ ಎಲ್ಲ ಬೇರೆ ಬೇರೆ ಭಾಗ ಆಗಿ ವಿಂಗಡಿಸ್ಬೋದು. ಎಲ್ಲಿಗಾದ್ರೂ ತೊಗೊಂಡು ಊರಿಗೆ ತೊಗೊಂಡು ಹೋಗಬೇಕು ಅಂತ ಇದ್ರೂ ಈ ಥರದ್ದು ಮಾಡ್ಬೋದು ನೋಡಿ. ಹೀಗೆ ಅದನ್ನು ಫಿಕ್ಸ್ ಮಾಡಿದರೆ ಇದು ತಡೆಯುತ್ತೆ. ಇದು ಮೇಲ್ಭಾಗದಲ್ಲಿ ಈ ಥರ ಬೀಡಿಂಗ್ ಕೊಟ್ಟಿದ್ದರೆ ಇದು ಕೆಳಗಡೆ ಜಾರದೇ ಇರೋ ಹಾಗೆ ತಡೆಯೋದ್ರಿಂದ ಅದು ನೀವೇನು ಬೇರೆ ಸ್ಕ್ರೂಗೆ ಹಾಕೋದು ಆ ಥರದ್ದೇನೂ ಇಲ್ಲ, ಹಾಗೆ ಬೇಕಾದರೂ ಇದನ್ನು ಇಟ್ಕೊಳ್ಬೋದು. ಬೀಡಿಂಗ್ ವಿಷಯ ಒಂದು ನೀವು ತಿಳ್ಕೊಳ್ಳಿ. ನಾನು ತೋರಿಸಿರುವಂತಹ ಪೋರ್ಟಬಲ್ ಫ್ಲೋರ್ ಡೆಸ್ಕ್ ಅದರದ್ದು 20 ಉಪಯೋಗಗಳನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳಿ. ಮೊಟ್ಟ ಮೊದಲನೇದಾಗಿ ಇದನ್ನು ನಾವೇ ಮಾಡ್ಕೊಳ್ಬೋದು. ಕಾರ್ಪೆಂಟರು, ಫ್ಯಾಬ್ರಿಕೇಟರು ಅವ್ರಿಗೆ ಕಾಯಬೇಕಾಗಿಲ್ಲ, ಒಂದನೇದು. ಎರಡನೇದು, ಇದು ಪೋರ್ಟಬಲ್, ಇದು ಹಗುರ, ಎಲ್ಲಿ ಬೇಕಾದರೆ ಹೊತ್ಕೊಂಡು ಹೋಗ್ಬೋದು. ಹಾಲ್ನಲ್ಲಿ ಕೂತ್ಕೊಂಡು, ರೂಮಲ್ಲಿ ಕೂತ್ಕೊಂಡು, ವರಾಂಡದಲ್ಲಿ ಕೂತ್ಕೊಂಡು, ಅಥವಾ ಟೆರೇಸ್ ಮೇಲೆ ಬೇಕಾದರೂ ಹೋಗಿ ಇದರದ್ದು ಉಪಯೋಗ ಮಾಡ್ಕೊಳ್ಬೋದು. ಇದನ್ನು ನಾವು ಉಪಯೋಗಿಸೋದ್ರಿಂದ ಮಕ್ಕಳಿಗೆ ವಿಶೇಷವಾಗಿ ಚಿಕ್ಕಂದಿನಿಂದ ನೆಲದ ಮೇಲೆ ಕೂತ್ಕೊಳ್ಳೋದು ಅಭ್ಯಾಸ ಆಗುತ್ತೆ ನೋಡಿ. ಮುಂದೆ ದೊಡ್ಡವರಾದ ಮೇಲೆ ಆರೋಗ್ಯದ ಕಾರಣದಿಂದ ಯೋಗಾಸನ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಈಗ ಎಷ್ಟೋ ಮಕ್ಕಳಿಗೆ ಮನೆಯಲ್ಲಿ ಸೋಫಾ, ಕಾಟು, ಚೇರು ಎಲ್ಲ ಇರೋದ್ರಿಂದ ನೆಲದ ಮೇಲೆ ಕೂಡೋ ಅಭ್ಯಾಸವೇ ಇರೋದಿಲ್ಲ. ಆದರೆ ನೆಲದ ಮೇಲೆ ಕೂಡೋ ಅಭ್ಯಾಸ ಆಗೋದು ಒಳ್ಳೆಯದು. ಆ ರೀತಿ ಈ ಟೇಬಲ್ ಅನುಕೂಲ ಆಗುತ್ತೆ, ಈ ಡೆಸ್ಕ್. ಇದನ್ನು ಬೇಕಾದರೆ ನಾಲ್ಕನೇ ಉಪಯೋಗ ನಾನು ಹೇಳ್ತಾ ಇರೋದು, ಕಾಟ್ ಮೇಲೆ ಬೇಕಾದರೆ ಕೂತ್ಕೊಂಡು ಇದನ್ನು ನಾವು ಉಪಯೋಗ ಮಾಡ್ಕೊಳ್ಬೋದು. ಇನ್ನು ಬರೇ ಓದಲಿಕ್ಕಲ್ಲ, ಇದು ಬರೀಲಿಕ್ಕಷ್ಟೇ ಅಲ್ಲ, ಓದಲಿಕ್ಕೆ ಅಥವಾ ಮೊಬೈಲ್ ಇಟ್ಕೊಂಡು, ನಾನು ಕೂಡ ಈ ವಯಸ್ಸಿನಲ್ಲಿ ಇದ್ರ ಮೇಲೆ ನಾನು ಮೊಬೈಲ್ ಇಟ್ಕೊಂಡು ನಾನು ಬರೆಯುವಂಥ ಲೇಖನಗಳನ್ನು ಟೈಪ್ ಮಾಡ್ತೀನಿ. ಕೈಯಲ್ಲಿ ಹಿಡ್ಕೊಳ್ಬೇಕಾಗಿಲ್ಲ, ಅದರ ಮೇಲೆ ಆರಾಮಾಗಿ ಇಡ್ಬೋದು. ಅದು ಒಂದು ಇನ್ನೊಂದು ಅನುಕೂಲ. ಆರನೇದು ಅಂತ ಹೇಳಿದ್ರೆ, ಮನೆಯಲ್ಲಿ ಇಬ್ಬರು ಮೂರು ಜನ ಮಕ್ಕಳಿದ್ರೆ ಇದನ್ನು ಬೇಕಾದರೆ ದೊಡ್ಡವರಷ್ಟೇ ಅಲ್ಲ, ಚಿಕ್ಕವರು ಕೂಡ ಉಪಯೋಗಿಸ್ಬೋದು. ಹಾಗೆ ನೋಡಿದ್ರೆ ಪಾಲಕರು ಕೂಡ ಉಪಯೋಗಿಸ್ಬೋದು.
ಮತ್ತು ಈ ಥರ ಡೆಸ್ಕ್ PVC ಪೈಪಿಂದ ಮಾಡಿರುವಂಥದ್ದು, ಇದೇನು ಕೊಳೆತು ಹೋಗಲ್ಲ. ಆದ್ದರಿಂದ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಬೇಕಾದರೆ ಹಸ್ತಾಂತರ ಮಾಡ್ಬೋದು. ಯಾವುದೋ ಇದು ಹಾಳಾಗೋಗ್ಬಿಡುತ್ತೆ ಅಂಥೇಳಿ. ಉಪ್ಪಿನಕಾಯಿ ಆದರೆ ಒಂದು ವರ್ಷ ಇರುತ್ತೆ, ಇದು ಹತ್ತಾರು ವರ್ಷ ಇರುತ್ತೆ ಬೇಕಾದರೆ. ಇನ್ನು ಈ ರೀತಿ ಡೆಸ್ಕ್ ಉಪಯೋಗಿಸಿ ಓದೋದು ಬರೆಯೋದು ಮಕ್ಕಳು ಮಾಡೋದ್ರಿಂದ ಅವರ ಅಧ್ಯಯನಕ್ಕೆ ಒಂದು ಶಿಸ್ತು ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಬರೆಯೋದಿದೆಯಲ್ಲ, ಅದಕ್ಕೆ ಗೌರವ ಸಿಗುತ್ತೆ. ನಾವು ಯಾವುದ್ರ ಬಗ್ಗೆ ಗೌರವ ಕೊಡ್ತೀವೋ ಅದನ್ನು ನಮಗೆ ಚೆನ್ನಾಗಿ ಸಾಧಿಸುತ್ತೆ, ನಿಮಗೆ ಗೊತ್ತಿರ್ಬೋದು. ಇಲ್ಲದೇ ಇದ್ರೆ ಮಕ್ಕಳು ಯದ್ವಾ ತದ್ವಾ ಹೇಗೇಗೋ ಕೂತ್ಕೊಂಡು ಬರೀತಾರೆ. ಬರೆಯೋದು ಅಂದರೆ ಹೇಗೆ ಬೇಕಾದರೆ ಮಾಡ್ಬೋದು. ಇದು ಬರೆಯೋ ಅಂಥ ಕ್ರಿಯೆಗೆ ನಾವು ತೋರಿಸೋ ಅಂಥ ಅಗೌರವ ಅದು. ಬೇರೆ ಎಲ್ಲ ಕೆಲಸ ಮಾಡೋದಕ್ಕೆ ಈ ರೀತಿ ನಿರ್ದಿಷ್ಟ ಭಂಗಿ ಇರುತ್ತೆ, ಆದರೆ ಬರೆಯೋದು ಹೇಗೆ ಬೇಕಾದರೆ ಮಾಡ್ಬೋದು ಅನ್ನೋದು ಒಪ್ಪುವಂಥ ವಿಚಾರ ಅಲ್ಲ ಅದು. ಇನ್ನೊಂದು, ಇದನ್ನು ಬೇಕಾದರೆ ನಾನು ಮಾರ್ಪಡಿಸ್ಕೊಂಡು ಡೈನಿಂಗ್ ಟೇಬಲ್ ಥರ ಮಾಡ್ಬೋದು ಅನ್ನೋದನ್ನು ಆಗಲೇ ನಾನು ವಿವರಿಸಿದ್ದೀನಿ. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಲಿಕ್ಕೆ ಅಂತ ಉಪಯೋಗಿಸುವಂಥ ಡೈನಿಂಗ್ ಟೇಬಲ್ ಮಾಡ್ಬೋದು. ಇದು ನಾನು ತೋರಿಸಿರೋ ಅಂಥದ್ದು ಟಾಪ್ ಇದೆಯಲ್ಲ, ಪ್ಲೈವುಡ್ ಬದಲು ನಾನು ತೋರಿಸಿರೋ ಥರ ಟ್ರಾನ್ಸ್ಪರೆಂಟ್ ಬ್ಲ್ಯಾಕ್ ಪ್ಲಾಸ್ಟಿಕ್ ಶೀಟ್ ಉಪಯೋಗಿಸಿದ್ರೆ ಇನ್ನೊಂದು ಅನುಕೂಲ ಇದೆ. ನೀವು ಕೆಳಗಡೆ ಒಂದು LED bulb ಹಾಕಿದ್ರೆ, ಎಕ್ಸ್ಟೆನ್ಷನ್ ವೈರ್ ತಗೊಂಡು ಬಲ್ಬ್ ಹಾಕಿದ್ರೆ, ಯಾವುದಾದ್ರೂ ಚಿತ್ರನ ನೀವು ಟ್ರೇಸ್ ಮಾಡಬೇಕಾಗಿದೆ ಅಂತ ಇಟ್ಕೊಳ್ಳಿ. ಕೆಳಗಡೆಯಿಂದ ಲೈಟ್ ಹಾಕಿದ್ರೆ ಆ ಚಿತ್ರ ಚೆನ್ನಾಗಿ ಕಾಣಿಸುತ್ತೆ. ಬೇಕಾದರೆ ಟ್ರೇಸಿಂಗಿಗೆ ಕೂಡ ಇದನ್ನು ಉಪಯೋಗಿಸ್ಬೋದು. ನೀವು ಇದನ್ನು ಚಪ್ಪಾಳೆ ಹಾಕಿ ಕೂತ್ಕೊಂಡು ಉಪಯೋಗಿಸ್ಬೋದು. ಇದನ್ನು ಚಪ್ಪಾಳೆ ಹಾಕಿ ಕಾಲು ನೋಯುತ್ತೆ ಅಂದರೆ ಕಾಲನ್ನು ಆ ಡೆಸ್ಕ್ ಕೆಳಗಡೆಯಿಂದನೇ ಚಾಚಿ ಕೂತ್ಕೊಂಡು ಡೆಸ್ಕನ್ನು ಹತ್ತಿರ ಎಳ್ಕೊಂಡು ಹಾಕಬೇಕಾದ್ರೂ ಮಾಡ್ಬೋದು. ಇದು 11ನೇ ಉಪಯೋಗ ನಾನು ಹೇಳ್ತಾ ಇರೋದು. ಇನ್ನು 12ನೇ ಉಪಯೋಗ, ಇದನ್ನು ಪೂರ್ತಿ ಡಿಸ್ಮ್ಯಾಂಟ್ಲ್ ಮಾಡ್ಬೋದು. ಬೇರೆ ಬೇರೆ ನಿಮ್ಮ ನೆಂಟರ ಮನೇಲಿ ಯಾರೋ ಅವರು ಚಿಕ್ಕ ಮಕ್ಕಳಿದ್ದಾರೆ, ನಿಮ್ಮದು ಉಪಯೋಗ ಆಯಿತು, ಅವ್ರಿಗೆ ಕೊಡೋಣ ಅಂತ ಅನ್ನಿಸ್ತು, ಅದನ್ನು ನೀವು ಅವ್ರಿಗೆ ಕೊಡಲಿಕ್ಕೆ ಅಂತ ಆ ಥರ ತೊಗೊಂಡೋಗ್ಬೋದು, ಅನುಕೂಲ ಆಗುತ್ತೆ. ಮತ್ತು ನೀವೇ ಇದನ್ನು ನಿಮ್ಮನೆ ಮಕ್ಕಳು ಉಪಯೋಗಿಸೋದು ಅಷ್ಟೇ ಅಲ್ಲದೆ ಈ ಥರದ್ದನ್ನು ಮಾಡಿ ಮಕ್ಕಳಿಗೆ ನೀವು ಗಿಫ್ಟ್ ಕೊಟ್ಟರೆ ಇದು best gift for their life ಅದು. ಇದು ಸುಮಾರು 20 ಡಿಗ್ರಿ ಅಷ್ಟು ಇಳಿಜಾರಿರುತ್ತೆ, ತುಂಬ ಏನು ಇಳಿಜಾರು ಇರಲ್ಲ, ನಿಮಗೆ ಗೊತ್ತಿರಲಿ. ಇದು 13ನೇ ಉಪಯೋಗ. 14ನೇದು, ಯಾರ ಮನೆಯಲ್ಲಿ ಮಕ್ಕಳಿಗೆ ನೀವು ಟೇಬಲ್ ಚೇರ್ ಅದನ್ನು ಮಾಡಿಕೊಟ್ಟಿದ್ದೀರಾ ಅಂಥವ್ರು ಕೂಡ ಟೇಬಲ್ನಲ್ಲೇ ಹೆಚ್ಚೊತ್ತು ಓದಿ ಬರೆದು ಮಾಡೋಕ್ಕಾಗದೆ ಇದನ್ನು ಜಸ್ಟ್ ಒಂದು ಚೇಂಜ್ ಅಂಥೇಳಿ ಇದನ್ನು ನೀವು ಮಾಡಿಕೊಡ್ಬೋದು. ಖರ್ಚೇನು ಜಾಸ್ತಿ ಇಲ್ಲ. ಈಗ ನಾನು ತೋರಿಸಿರೋವಂಥ ವಿಧಾನದಲ್ಲಿ ಹೇಗೆ ಡೆಸ್ಕ್ ಮಾಡ್ಬೋದು ಅದೇ ವಿಧಾನ ಅನುಸರಿಸಿ ನೀವು ಬುಕ್ ಶೆಲ್ಫ್ ಮಾಡ್ಬೋದು ಬೇಕಾದರೆ, ಅಥವಾ ಚಪ್ಪಲ್ ಸ್ಟ್ಯಾಂಡ್ ಅದನ್ನು ಕೂಡ ಮಾಡ್ಬೋದು. ಹೇಗೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ 16ನೇದಿದು, ನಾವು ರೆಡಿ ಡೆಸ್ಕನ್ನು ತೊಗೊಂಡು ಬರೋದಕ್ಕಿಂತ ಈ ಥರ ಡೆಸ್ಕ್ ಇದೆಯಲ್ಲ ನಾವೇ ಮಾಡೋದ್ರಿಂದ ಆಗೋ ಸಂತೋಷ ಇದೆಯಲ್ಲ, ನಾನು ಮಾಡಿರೋದು ಅಂತ, ಅದಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹೊಸ ವಿದ್ಯೆನ ಕಲ್ತ್ಕೊಂಡಂಗೆ ಆಗುತ್ತೆ ನೀವು. ಮತ್ತಿದು ಕಡಿಮೆ ಜಾಗ, ಅದು ಟೇಬಲ್ ಮತ್ತು ಚೇರ್ಗಾದರೆ ಜಾಸ್ತಿ ಜಾಗ ಬೇಕಾಗತ್ತೆ, ಇದು ತುಂಬ ಕಡಿಮೆ ಜಾಗದಲ್ಲಿ ಆಗುವಂಥ ಕೆಲಸ. ಇನ್ನು 18ನೇ ವಿಷಯ ಹೇಳ್ತೀನಿ. ನಿಮಗೆ ಗೊತ್ತಿರ್ಬೋದು, ಈಗ ನೂರಾರು ವರ್ಷಗಳ ಹಿಂದೆ ಲ್ಯಾಪ್ಟಾಪ್ ಬಿಡಿ, ಟೈಪ್ ರೈಟರ್ ಕೂಡ ಇರಲಿಲ್ಲ. ಆಗ ಹಳ್ಳಿ ಹಳ್ಳಿಗಳಲ್ಲಿ ವಿಲೇಜ್ ಅಕೌಂಟೆಂಟ್ ಅಥವಾ ಶಾನ್ಭೋಗರು ಅಂತ ಇರ್ತಾಯಿದ್ರು. ಅವರು ಈ ಥರದ ಡೆಸ್ಕೆ ಉಪಯೋಗಿಸ್ಕೊಂಡು ಗಂಟೆಗಳಗಟ್ಟಲೆ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಬೆನ್ನೋವು ಆ ಥರದ್ದೇನೂ ಇರ್ತಾ ಇರಲಿಲ್ಲ. ನೀವು ನೋಡಿರ್ಬೋದು ಒಂದು ಚಿತ್ರ, ಮಹಾಭಾರತ, ಅದನ್ನು ವ್ಯಾಸರು, ವೇದವ್ಯಾಸರು ಬರೆದ್ರೂ ಕೂಡ ಅವರು ನಿರರ್ಗಳವಾಗಿ ಅದನ್ನು ಹೇಳ್ತಾ ಹೋದ್ರಂತೆ. ಎಷ್ಟೋ ಲಕ್ಷ ಶ್ಲೋಕಗಳಿದೆ ಅದರಲ್ಲಿ. ಅದನ್ನು ಬರ್ಕೊಳ್ಳಿಕ್ಕೆ ಸ್ವತಃ ಗಣಪತಿನೇ ರೆಡಿಯಾದ ಅಂತ ಹೇಳ್ತಾರೆ. ಏಕೆಂದರೆ ಬೇರೆ ಯಾರಿಗೂ ಸಾಧ್ಯ ಇರಲಿಲ್ಲ ಅಂತ. ನೀವು ಅದು ಕಲಾವಿದನ ಸೃಷ್ಟಿನೇ ಇರ್ಬೋದು, ಗಣಪತಿ ಈ ಥರದ್ದೊಂದು ಡೆಸ್ಕ್ ಇಟ್ಕೊಂಡು ಆ ವೇದವ್ಯಾಸರು ಹೇಳೋ ಅಂಥದ್ದನ್ನು ಬರ್ಕೊಳ್ಳೋ ಅಂಥದ್ದನ್ನು ನೀವು ನೋಡಿರ್ಬೋದು. 19ನೇ ವಿಷಯ ಅಂತ ಹೇಳಿದ್ರೆ ಖರ್ಚು ಕಡಿಮೆ ಇದು. ಥ್ರೋ ಅವೇ ಪ್ರೈಸಲ್ಲಿ ನಾವು ಇದನ್ನು ತಯಾರು ಮಾಡ್ಬೋದು. ಮತ್ತು 15-20 ವರ್ಷ ಇನ್ನೂ ಜಾಸ್ತಿಗಳ ಕಾಲ ಅದು ಬಾಳಿಕೆ ಬರುತ್ತೆ. ನಾವು ಮಕ್ಕಳಿಗೆ ಶೂ ಅನ್ನೋದಕ್ಕೆ ಬಟ್ಟೆ ಇರ್ಬೋದು, ತಿನ್ನೋದು ಯಾವುದೋ ವಿಷಯ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ ನಾವು. ಇದು ಮಕ್ಕಳ ಶಿಕ್ಷಣ ಅದು ಚೆನ್ನಾಗಾಗತ್ತೆ ಅನ್ನೋ ದೃಷ್ಟಿಯಿಂದ ಒಂದು 600-800 ರೂಪಾಯಿ ಖರ್ಚು ಮಾಡಲಿಕ್ಕಾಗಲ್ವಾ? ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರನೇ ನಾನು ಒಂದು ವಿಷಯ ಹೇಳ್ತೀನಿ, ನನ್ನ ವಿದ್ಯಾರ್ಥಿಗಳು ಬೇಕಾದಷ್ಟು ಜನರಿಗೆ ಇದನ್ನು ನಾನು ಸೂಚಿಸಿದ್ದೀನಿ. ಅವರು ಇದನ್ನು ಮಾಡಿಕೊಂಡು ಅವರದ್ದು ಕೈ Handwriting ಇದೆಯಲ್ಲ ಅದು ಇಂಪ್ರೂವ್ ಆಗಿದೆ. ಸಾವಿರಾರು ಜನ ಆ ಥರ ಮಕ್ಕಳು. ಅದು ನೀವು ಇದನ್ನು ಗಮನಿಸ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಅನೇಕ ಮಕ್ಕಳಿಗೆ ಇದು ಉಪಯೋಗ ಆಗುತ್ತೆ, ಅನೇಕರಿಗೆ ಉಪಯೋಗ ಆಗುತ್ತೆ ಅಂದರೆ ನಿಮಗೆ ಗೊತ್ತಿದೆ, ಅದನ್ನು ಶೇರ್ ಮಾಡ್ತೀರಾ ನೀವು. ಇದರಿಂದ ನಿಮ್ಮಿಂದ ಕೂಡ ಶಿಕ್ಷಣಕ್ಕೊಂದು ಸೇವೆ ಆಗುತ್ತೆ. ನಮಸ್ಕಾರ.